Prajwal ರಿಂದ ಅಂತರ ಕಾಯ್ದುಕೊಳ್ತಿರೋದ್ಯಾಕೆ ಪ್ರೀತಂ? ಪ್ರಜ್ವಲ್ ಬಂದ್ರೆ ನಾನು ರೋಡ್ ಶೋಗೆ ಬರಲ್ಲ ಅಂದ್ರ ಮಾಜಿ ಶಾಸಕ. ರೋಡ್ ಶೋನಲ್ಲಿಯೂ ಪ್ರಜ್ವಲ್ ಹೆಸರೇಳದ ಪ್ರೀತಂ ಗೌಡ. ಏನಿದು ಪ್ರಜ್ವಲ್ ಪ್ರೀತಂ ನಡುವೆ ಹಾವು ಏಣಿ ಆಟ? ಚುನಾವಣೆಗಾಗಿ ಎಲ್ಲವನ್ನೂ ಸಹಿಸಿಕೊಂಡಿದ್ದಾರಾ prajwal revanna? Hassan ನಗರದಲ್ಲಿ ಬಿಜೆಪಿ ನಾಯಕರ ಭರ್ಜರಿ ರೋಡ್ ಶೋ. ರೋಡ್ ಶೋ ಸಂಪೂರ್ಣ ಕೇಸರಿಮಯ. ಬಿಜೆಪಿ ಬಾವುಟಗಳ ಹಾರಾಟ. ಜೆಡಿಎಸ್ ತವರಲ್ಲೇ ಬೆರಳೆಣಿಕೆ ಸಂಖ್ಯೆಯಲ್ಲಿ ಕಾಣಿಸಿಕೊಂಡ ಹಸಿರು ಶಾಲುಗಳು. ಆರ್ ಅಶೋಕ್ ಜೊತೆ ರೋಡ್ ಶೋ ನಡೆಸಿದ ಪ್ರೀತಂ ಗೌಡ. ಜೆಡಿಎಸ್ ಶಾಲುಗಳನ್ನ ಕೊರಳಿಗೆ ಹಾಕದ ಬಿಜೆಪಿ ನಾಯಕರು. ಬಿಜೆಪಿ ಜೆಡಿಎಸ್ ಶಾಲುಗಳನ್ನ ಹಾಕೊಂಡು ಪ್ರಚಾರ ಮಾಡುವ ಜೆಡಿಎಸ್ ನಾಯಕರು. ಎಲೆಕ್ಷನ್ ಹತ್ತಿರ ಬಂದ್ರೂ ಶಮನವಾಗ್ಲೇ ಇಲ್ವಾ ಪ್ರೀತಂ ಮುನಿಸು? ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಬಿರುಕು ಇರುವುದು ಕಾಣಿಸುತ್ತಲೇ ಇದೆ. ಅದು ವೇದಿಕೆ ಮೇಲೆ ಒಂದಲ್ಲ ಒಂದ್ ಕಡೆ ಬಹಿರಂಗವಾಗ್ತಾನೆ ಇದೆ. ಇನ್ನು ಹಾಸನದಲ್ಲಿ prajwal revanna ಮತ್ತು ಪ್ರೀತಂ ಗೌಡ ನಡುವಿನ ಭಿನ್ನಾಭಿಪ್ರಾಯ ಎಲ್ಲರಿಗೂ ಗೊತ್ತಿರೋದೆ. ಇಬ್ಬರೂ ನಾಯಕರ ನಡುವಿನ ಭಿನ್ನಾಭಿಪ್ರಾಯ ಚುನಾವಣಾ ಫಲಿತಾಂಶದ ಮೇಲೆ ಪರಿಣಾಮ ಬೀರದೇ ಇರದು. ಇದೀಗ ಬಂದ ಸುದ್ದಿ ಅಂದ್ರೆ prajwal revanna ಅವರಿಂದ ಪ್ರೀತಂ ಗೌಡ ಅಂತರ ಕಾಯ್ದುಕೊಳ್ತಾ ಇರೋದ್ಯಾಕೆ ಅಂತ. ಎನ್ಡಿಎ ಅಭ್ಯರ್ಥಿ prajwal revanna ಬಂದ್ರೆ ನಾನು ರೋಡ್ ಶೋಗೆ ಬರಲ್ಲ ಅಂದ್ರ ಪ್ರೀತಂ ಗೌಡ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಯಾಕಂದ್ರೆ ಎಲ್ಲೇ ಚುನಾವಣಾ ಪ್ರಚಾರಕ್ಕೆ ಹೋದ್ರೂ ಪ್ರೀತಂ ಗೌಡ ಮಾತ್ರ ಎಲ್ಲೂ prajwal revanna ಅವರ ಹೆಸರು ಹೇಳ್ತಾ ಇಲ್ಲ. ಹೀಗಾಗಿ prajwal revanna ಕೇವಲ ಚುನಾವಣೆಗೋಸ್ಕರ ಇದನ್ನೆಲ್ಲ ಸಹಿಸಿಕೊಳ್ತಾ ಇದ್ದಾರಾ ಅಂತ ಕಾರ್ಯಕರ್ತರು ಮಾತಾಡ್ತಾ ಇದ್ದಾರೆ. ಇತ್ತೀಚೆಗೆ ಹಾಸನ ನಗರದಲ್ಲಿ ಬಿಜೆಪಿ ನಾಯಕರ ಭರ್ಜರಿ ರೋಡ್ ಶೋ ಕೂಡ ನಡೆದಿತ್ತು. ಈ ರೋಡ್ ಶೋ ಸಂಪೂರ್ಣ ಕೇಸರಿಮಯವಾಗಿತ್ತು. ಬಿಜೆಪಿ ಬಾವುಟಗಳ ಹಾರಾಟ ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಜನರು ಉಪಸ್ಥಿತರಿದ್ರು, ಸೇರಿದ್ರು. ಆದ್ರೆ ಜೆಡಿಎಸ್ ತವರಲ್ಲೇ ಹಸಿರು ಶಾಲುಗಳು ಬೆರಳೆಣಿಕೆ ಸಂಖ್ಯೆಯಲ್ಲಿ ಕಾಣಿಸಿಕೊಂಡ್ವು. ಯಾಕಂದ್ರೆ ಹಾಸನ ಒಂದ್ ಕಾಲದಲ್ಲಿ ಜೆಡಿಎಸ್ನ ಭದ್ರಕೋಟೆಯಾಗಿತ್ತು. ಆದ್ರೆ ಇತ್ತೀಚಿನ ರೋಡ್ ಶೋನಲ್ಲಿ ಎಲ್ಲವೂ ಕೇಸರಿಮಯವಾಗಿತ್ತು. ವಿಶೇಷವೆಂದ್ರೆ ಈ ರೋಡ್ ಶೋನಲ್ಲಿ ಆರ್ ಅಶೋಕ್ ಜೊತೆ ಪ್ರೀತಂ ಗೌಡ ಕಾಣಿಸಿಕೊಂಡಿದ್ರು. ಈ ವೇಳೆ ಬಿಜೆಪಿ ನಾಯಕರು ಮಾತ್ರ ಜೆಡಿಎಸ್ ಶಾಲುಗಳನ್ನ ಹಾಕೊಂಡಿರ್ಲಿಲ್ಲ. ಅದೇ ಜೆಡಿಎಸ್ ನಾಯಕರು ಮತ್ತು ಕಾರ್ಯಕರ್ತರು ಮಾತ್ರ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಶಾಲುಗಳನ್ನ ಕತ್ತಲ್ಲಿ ಹಾಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ಹೀಗಾಗಿ ಚುನಾವಣೆ ಹತ್ತಿರ ಬಂದ್ರೂ ಕೂಡ ಪ್ರೀತಂ ಗೌಡರ ಮುನಿಸು ಶಮನವಾಗ್ಲೇ ಇಲ್ವಾ ಅನ್ನೋ ಪ್ರಶ್ನೆಗಳು ಉದ್ಭವವಾಗಿವೆ. ಪ್ರೀತಂ ಗೌಡರ ಮುನಿಸು ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಕಾದು ನೋಡಬೇಕಾಗಿದೆ.
2000 ಕೊಡ್ತೀನಿ ಅಂತ ಹೇಳಿದ್ರು. ಈ ತರ ದ್ರೋಹವನ್ನ ಮಾಡ್ತಕ್ಕಂಥ ಒಂದ್ ನಿಮಿಷ ಸರಿ.
ಸಂತೋಷ ಮನೆ ಈ ತರ ದ್ರೋಹ ಮಾಡುವಂತ ಕಾಂಗ್ರೆಸ್ ಅನ್ನ.
ಪಾರ್ಟಿಯ ಕಾರ್ಯಕರ್ತರು ಹೊರತು ಯಾರು ಸಾರ್ವಜನಿಕರು ಬಂದಿಲ್ಲ. ಪ್ರತಿ ಬೂತಿಂದ ಅಶೋಕಣ್ಣ ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳಿದಕ್ಕೆ ಬಂದಿರೋಂತ ಕಾರ್ಯಕರ್ತ ಬಂಧುಗಳು. ಇವತ್ತು ಇಡೀ ದೇಶದಲ್ಲಿ 400ಕ್ಕೂ ಹೆಚ್ಚು ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDAಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡು ಇಡೀ ದೇಶದಲ್ಲಿ 400ಕ್ಕೂ ಹೆಚ್ಚು ಸೀಟ್ಗಳು ಬರುತ್ತೆ. ಅದೇ ರೀತಿ karnataka ದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣನವರು, ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ನಾಯಕರಾದಂತಹ ಅಶೋಕ್ ಅಣ್ಣನವರ ನೇತೃತ್ವದಲ್ಲಿ karnataka ದಲ್ಲೂ ಕೂಡ 28ಕ್ಕೆ 28 ಗೆಲ್ಲಬೇಕು ಅಂತ ಸಂಕಲ್ಪವನ್ನು ಹೊತ್ತು ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅಶೋಕ್ ಅಣ್ಣನವರಿಗೆ ಸ್ವಾಗತವನ್ನ ಕೋರ್ತಾ, ನಾವೆಲ್ಲರೂ ಸೇರಿ ಇಡೀ ರಾಜ್ಯದಲ್ಲಿ 28ಕ್ಕೆ 28 ಸ್ಥಾನವನ್ನ NDA ಗೆಲ್ಸೋದ್ರ ಮೂಲಕ ಮುಂಬರುವಂತಹ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಬಂದು ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಕೂಡ ಈ karnataka ದಲ್ಲಿ ಆಗುವಂತೆ ಆಗ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳ್ತಾ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.